ಭಾರತ್ ಮಾತಾ ಕಿ! ಬೋಲೋ ನರೇಂದ್ರ ಮೋದಿ ಕಿ!
ಬೋಲೋ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಶ್ರೀನಿವಾಸ್ ಪೂಜಾರಿ ಅವರಿಗೆ, ಶ್ರೀನಿವಾಸ್ ಪೂಜಾರಿ ಅವರಿಗೆ, ನರೇಂದ್ರ ಮೋದಿ ಕೆ, ನರೇಂದ್ರ ಮೋದಿ ಕೆ, ಜೈ ಶ್ರೀರಾಮ್!
ಹಿಂದೂ ಧರ್ಮಕ್ಕೆ, ಕೋಟ ಶ್ರೀನಿವಾಸ್ ಪೂಜಾರಿಗೆ, ಜೈ ಶ್ರೀರಾಮ್!
ಉಡುಪಿಗೆ ಕೋಟ, ಉಡುಪಿಗೆ ಕೋಟ, ಉಡುಪಿಗೆ ಕೋಟ, ಉಡುಪಿಗೆ ಕೋಟ, ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಉಡುಪಿಗೆ ಕೋಟ, ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ, ಮಂಗಳೂರಿಗೆ ಚೌಟ, ಉಡುಪಿಗೆ ಕೋಟ. ಬೋಲೋ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಮೋದಿ ಜಿ ಕೆ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವಂದೇ ವಂದೇ ವಂದೇ!
ಭಾರತ್ ಮಾತಾ ಕಿ! ಶ್ರೀನಿವಾಸ್ ಪೂಜಾರಿಗೆ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ನರೇಂದ್ರ ಶ್ರೀನಿವಾಸ್ ಪೂಜಾರಿಗೆ!
ಎಲ್ಲ ಎಲ್ಲ ಇದೆ. ಒಳ್ಳೆ ಕತೆ. ನಾವು ಬಂದಿದ್ದೀವಿ, ನಾವು ತಂದಿದ್ದ.
ಭಾರತ್ ಮಾತಾ ಕಿ!
ಬೋಲೋ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ, ಶ್ರೀನಿವಾಸ್ ಪೂಜಾರಿ ಅವರಿಗೆ, ನರೇಂದ್ರ ಮೋದಿಗೆ.
ಭಾರತ್ ಮಾತಾ ಕಿ!
ನಾನು ಇಲ್ಲ, ನೀವು ಹೇಳಿದ್ದು ಒಂದು ಚರ್ಚಾಸ್ಪದ ವಿಷಯ ಇರ್ಬೋದು. ರಾಹುಲ್ ಗಾಂಧಿ ಅವರು ಸೇರಿದಂತೆ ಇಡೀ NDA ಒಕ್ಕೂಟ ಮನೆ ಮನೆಗೆ ಹೋಗಿ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ JDS ಬೆಂಬಲಿತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿರುವ ನನ್ನನ್ನ ಬಹುತೇಕ ಸರಿಸುಮಾರು 2 ಲಕ್ಷದ ಮತಗಳ ಅಂತರದಲ್ಲಿ ಗೆಲ್ಲಿಸುವಲ್ಲಿ ಸಹಕರಿಸಿದಂತ ಎಲ್ಲ ನಮ್ಮ ಪಾರ್ಟಿಯ ಮತ್ತು JDS ಮುಖಂಡರಿಗೆ, ಬಿಜೆಪಿ ಮತ್ತು JDSನ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಾಗಿರುವಂತಹ ವಿಜಯೇಂದ್ರ, ಯಡಿಯೂರಪ್ಪನವರು, ದೇವೇಗೌಡರು, ಕುಮಾರಸ್ವಾಮಿ ಅವರು ಸಹಿತ ಇಡೀ ತಂಡಕ್ಕೆ ಕಟ್ಟಕಡೆಯದಾಗಿ booth ಮಟ್ಟದಲ್ಲಿ ಕೆಲಸ ಮಾಡಿ ಬಿಜೆಪಿಗೋಸ್ಕರ ಮತ್ತು ಅಭ್ಯರ್ಥಿಗೋಸ್ಕರ ಅಹರ್ನಿಶಿ ದುಡಿದಂತ ನನ್ನ ಕೊನೆಯ ಕಾರ್ಯಕರ್ತರಿಗೆ ಈ ವಿಜಯವನ್ನು ಸಮರ್ಪಣೆ ಮಾಡಬೇಕು ಅಂತ ಅನಿಸಿದೆ.
BEL engineer kindly report to 120 Udupi. 120 Udupi, we are requesting BEL engineer to report. BEL engineer, kindly come to 120 Udupi counting.
ರಾಷ್ಟ್ರದಲ್ಲಿ ಮತ್ತೆ ಭಾರತೀಯ Janata ಪಕ್ಷ ಮತ್ತು NDA ಅಧಿಕಾರಕ್ಕೆ ಬರಬೇಕು, Narendra Modi ಅವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋ ಹಂಬಲದಿಂದಾಗಿ ಸುಮಾರು 2 ಲಕ್ಷ ಮತಗಳ ಅಂತರದಲ್ಲಿ ನನ್ನನ್ನು ಗೆಲ್ಲಿಸಿದಂತ ಎಲ್ಲ ಮತದಾರರಿಗೆ ನಾನು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನು ಹೇಳ್ತೇನೆ.
ಆದ್ರೆ ರಾಷ್ಟ್ರೀಯ ಚಿತ್ರಣ ಬಯಸಿದ ಹಾಗೆ ಬಂದಿಲ್ಲ ಸರ್, ಏನ್ ಹೇಳ್ತೀರಿ?
ಅನಿರೀಕ್ಷಿತವಾಗಿ ನಮ್ಮೆಲ್ಲ ನಿರೀಕ್ಷೆ NDA ಸ್ಪಷ್ಟವಾದಂತಹ ಬಹುಮತಕ್ಕೆ ಬರುತ್ತೆ, ಬಿಜೆಪಿ ಸ್ಪಷ್ಟವಾದ ಬಹುಮತಕ್ಕೆ ಬರುತ್ತೆ ಅಂತ ಅನಿಸಿದೆ. ಈಗಲೂ ಕೂಡ NDA 295ರ ಅಂದಾಜು ಆಸ್ಪಾಸಲ್ಲಿ ಇರುವುದರಿಂದ ನಿಶ್ಚಯವಾಗಿ NDA ಅಧಿಕಾರಕ್ಕೆ ಬರ್ತದೆ ಅನ್ನೋದು ನಮ್ಮ ಭಾವನೆಗಳಿದೆ.
SR Pura ಮತ್ತು ಶೃಂಗೇರಿಯ ಗ್ರಾಮ ಸಹಾಯಕರು strong room ಹತ್ರ ಸಿಸಿಟಿಗಾಗಿ ತಕ್ಷಣ ಬರಬೇಕು.
ಏನೇ ಆದರೂ ಕೂಡ ಒಂದಷ್ಟು ನಮ್ಮ ನಿರೀಕ್ಷೆ ಮಟ್ಟಕ್ಕೆ ಮುಟ್ಟದೇ ಇರುವುದು ಸರಿ ಹೌದು ಅಂತ ಅನ್ಸುತ್ತೆ.
SR ಪುರ ಮತ್ತು ಶೃಂಗೇರಿಯ ಗ್ರಾಮ ಸಹಾಯಕರೆಲ್ಲರೂ ತಕ್ಷಣ ಸ್ಟ್ರಾಂಗ್ ರೂಮ್ನ ಬಳಿ ಸಿಸಿ ಪ್ರಸ್ತುತಿಗಾಗಿ ಬರಬೇಕು.
ಉತ್ತರ ಪ್ರದೇಶ ಮತ್ತೆ ಪಶ್ಚಿಮ ಬಂಗಾಳ ಸಮೀಕ್ಷೆ ಅಷ್ಟು ಬರಲಿಲ್ಲ.
ಊಹಿಸಿದ್ದಕ್ಕಿಂತ ಅರ್ಧಕ್ಕರ್ಧ ಬಂದಿದೆ.
ಅಂದ್ರೆ ನಾವು ಯಾವ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ನಾವು ಊಹೆ ಮಾಡಿದ ಪ್ರಮಾಣದಲ್ಲಿ ಬಂದಿಲ್ಲದೆ ಇರುವುದೇ ಇದಕ್ಕೆ ಕಾರಣ. ಕೊನೆ ಹಂತದಲ್ಲಿ ಇಂಡಿಯಾ ಒಕ್ಕೂಟದವರು ನಾವು 1 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಮನೆ ಮನೆಗೆ ಮಾಡಿರುವಂತಹ ಪ್ರಚಾರಗಳು ಸಾಮಾನ್ಯ ಜನರಲ್ಲಿ ಒಂದು ರೀತಿ ಪರಿಣಾಮ ಬೀರಿದೆ ಅಂತ ನಮ್ಗನ್ಸುತ್ತೆ.
ಊಹಿಸಿದ
ಏನೇ ಆದರೂ ಕೂಡ ನಮ್ಮ ನಿರೀಕ್ಷೆ ಅಲ್ಲದೆ ಇದ್ರೂ ಕೂಡ, ನಮ್ಮ ನಿರೀಕ್ಷೆ ಮಟ್ಟ ಮುಟ್ಟದೇ ಇದ್ರೂ ಕೂಡ NDA ಒಕ್ಕೂಟ ಮತ್ತೊಮ್ಮೆ ಗೆಲ್ಲುತ್ತೆ, ದೇಶದಲ್ಲಿ ಅಧಿಕಾರ ಸೂತ್ರ ನಡೆಯುತ್ತೆ ಅನ್ನುವಂಥ ಭಾವನೆಗಳು ನನಗಿದೆ.
ರಾಜ್ಯದ ಹೇಳಿ ಸರ್, 16 10 2.
ರಾಜ್ಯದಲ್ಲಿ ನಾವು 20 ಮೀರಿ 20ಕ್ಕೆ ಬರ್ತೇವೆ ಅಂತ, ನಮ್ಮ 20 + 2 22ಕ್ಕೆ ಬರ್ತೇವೆ ಅಂತ ಅನ್ಸಿದೆ ನಮಗೆ. ರಾಜ್ಯದಲ್ಲಿ ನಾವು ನಮ್ಮ ನಿರೀಕ್ಷೆಗಿಂತ ಸ್ವಲ್ಪ ಕೆಳಗಿದ್ದೇವೆ, ಆದ್ರೆ ತುಂಬಾ ಕಡಿಮೆ ಏನಿಲ್ಲ. 16 ಮತ್ತು 2 18, 19ರ ಹತ್ರ ನಾವು ಬರ್ತೇವೆ. 17 + 2 19, 20ರ ಹತ್ರ ನಾವು ಬರ್ತೇವೆ ಅಂತ ನಂಗೆ ಅನ್ಸಿದೆ. ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನ ಸಮರ್ಪಣೆ ಮಾಡ್ತೇನೆ. ರಾಷ್ಟ್ರದಲ್ಲಿ ಮತ್ತೊಮ್ಮೆ NDA ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನನ್ನ ವಿಶ್ವಾಸ.
ಎಲ್ಲಿಯಾದ್ರೂ ವೈಫಲ್ಯ ಆಗಿದೆ ಅಂತ ಹೇಳಿ, ರಾಷ್ಟ್ರದಲ್ಲಿ ಎಲ್ಲಿಯಾದ್ರೂ ವೈಫಲ್ಯ ಆಗಿದೆ?
ಸಾಮಾನ್ಯವಾಗಿ ಎಲ್ಲೂ ವೈಫಲ್ಯ ಆಗಿಲ್ಲ. ಭಾರತಕ್ಕೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೊಟ್ಟಿರುವಂತಹ ಯೋಜನೆಗಳು, ಬಡವರಿಗೆ ಕುಡಿಯುವ ನೀರು ಕೊಟ್ಟಿರುವಂತಹದ್ದು, ಶೌಚಾಲಯ ಕೊಟ್ಟಿರುವಂತಹದ್ದು, ಆಯುಷ್ಮಾನ್ ಭಾರತ್ ಕೊಟ್ಟಿರುವಂತಹದ್ದು, ಎಲ್ಲ ಬಡವರ ಕಲ್ಯಾಣ ಯೋಜನೆಗಳನ್ನು ಮಾಡಿರುವಂತಹದ್ದು, ಕೋಟ್ಯಾಂತರ ಮನೆಗಳನ್ನ ಬಡವರಿಗೆ ಕಟ್ಟಿಸಿಕೊಟ್ಟಿರುವಂತಹದ್ದು, ಇವೆಲ್ಲವೂ ಕೂಡ ನಮ್ಮ ನೆರವಿಗೆ ಬರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರ ಮೊದಲು ಅನ್ನುವ ಕಾರಣಕ್ಕೆ ಇಡೀ ಜಗತ್ತಿನಲ್ಲೇ, ವಿಶ್ವದಲ್ಲೇ ಭಾರತಕ್ಕೆ ಗೌರವವನ್ನು ತಂದುಕೊಟ್ಟಿರುವಂತಹ ಪ್ರಧಾನಿ ಯಾರು ಕೇಳಿದ್ರೆ ಅದು Narendra Modi ಅನ್ನುವಂಥ ಭಾವನೆಗಳು ಎಲ್ಲರಲ್ಲಿದೆ.
BEL engineer ಅವರು 120 Udupi.
ನಮ್ಮನ್ನು ವಿರೋಧಿಸುವವರು ಇದೆ, ನಮ್ಮಲ್ಲಿ ಪರವಾಗಿರುವವರು ಇದೆ.
BEL engineer kindly come to counting room of 120 Udupi.
ದುರಾದೃಷ್ಟಕ್ಕೆ ಜನ 370 ಅನ್ನ ರದ್ದುಪಡಿಸಿದ್ದು, ರಾಷ್ಟ್ರಕ್ಕೋಸ್ಕರ ನರೇಂದ್ರ ಮೋದಿ ಅವರು ಶ್ರಮ ಪಟ್ಟಿದ್ದು, ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯನ್ನ ನಿರ್ಮಾಣ ಮಾಡಿದ್ದು, ಎಲ್ಲ ಘಟನೆಗಳು ಕೂಡ ಕಣ್ಣೆದುರು ಇರುವಾಗಲೂ ಕೂಡ ಕೊನೆಯ ಹಂತದಲ್ಲಿ NDA ಒಕ್ಕೂಟ ಕೊಟ್ಟಿರುವಂತ 1 ಲಕ್ಷ ಕೊಡ್ತೇನೆ ಓಟ್ ಕೊಡು ಅಂತ ಹೇಳಿ ಕಾರ್ಡ್ ಕೊಟ್ಟಿರುವುದು ನಮ್ಮ ಮೇಲೆ ಪರಿಣಾಮ ಬೀರಿದೆ ಅಂತ ನನ್ಗನ್ಸುತ್ತೆ. ಏನೇ ಆದ್ರೂ ಕೂಡ INDA ಒಕ್ಕೂಟದ ಈ ತಂತ್ರ ಒಂದೃಷ್ಟಿಯಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದು ಸತ್ಯ. ಆದ್ರೆ ನನ್ಗನ್ಸುತ್ತೆ ಏನೇ ಆದ್ರೂ ಕೂಡ ಮತ್ತೊಮ್ಮೆ NDA ಒಕ್ಕೂಟ ಇವತ್ತು 295, 296ರಲ್ಲಿ ಏನಿದೆ, NDA ಒಕ್ಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನೋದು ನನ್ನ ಭಾವನೆ.
ನೀವು ಹೇಳಿದಾಗೆ ಹಿಂದಿ.